Hi friends, welcome to Hallikatte YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಮಳೆ ಬಂದಿರೋದಕ್ಕೇ ನಮ್ಮ ಮನೆ ಮುಂದಿರೋಂತಹ ತುಳಸಿ ಯಾವ ರೀತಿ ಇದೆ ಅಂತೇಳಿ ತುಂಬ ಚೆನ್ನಾಗಿ ಬೆಳೆದಿದೆ. ಮಳೆ ಬಂದ್ರೇ ಗಿಡಗಳು ತುಂಬ ಚೆನ್ನಾಗಿ ಆಗ್ತವೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಗಿಡಗಳು ಅಂತೇಳಿ. ನೋಡಿ, ಇದು ಬಸ್ಸಂಪಾದದ ಹೂವು, ಎಷ್ಟು ಚೆನ್ನಾಗಿ ಹೂವೆಲ್ಲ ಅರಳಿದೆ. ನಂದು ನಂದು ಹಾಯ್ ಮಾಡು, ಹಾಯ್. ನೋಡಿ, ಇದು ಶೋ ಗಿಡ. ಇದು ಮಳೆ ಬಂದಿರೋದಕ್ಕೆ ಇದು ಯಾವ ರೀತಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ನೋಡಿ ಸೆಡೆ ಗಿಡ, ಇವು ಎಷ್ಟು ಚೆನ್ನಾಗಿದ್ದಾವೆ. ಮಳೆ ಬಂದಿರೋದಕ್ಕೆ ತುಂಬ ಚೆನ್ನಾಗಿ ಬೆಳೆದಿದ್ದಾವೆ. ಇದು ನೋಡಿ ಕರ್ಬೇವಿನ ಗಿಡ, ತುಂಬ ಚೆನ್ನಾಗಿದೆ. ಮಳೆ ಬಂದಿರೋದಕ್ಕೆ ತುಂಬ ಚೆನ್ನಾಗಿ ಚಿಗುರಿದೆ. ಒಣಗಿತ್ತು ಇಕ್ತಾಗ, ಇವಾಗ ಚೆನ್ನಾಗಿ ಚಿಗುರೈತೆ. ಇದು ನೋಡಿ ಅರಿಶಿಣದ ಗಿಡ. ಇದನ್ನು ನಾನು ಹಾಕ್ಬಿಟ್ಟು ಈ ಗಿಡದ ಹೆಸರೇನು ಅಂತೇಳಿ ಹಾಕಿದ್ದೆ. ತುಂಬ ಜನ ಕಮೆಂಟ್ ಮಾಡಿದರೆ ಅರಿಶಿಣದ ಗಿಡ ಅಂತ ಹೇಳಿ. ನೋಡಿ, ಇದು ಸೆಡೆ ಗಿಡ. ಇದು ರೋಸು, ತುಂಬ ಚೆನ್ನಾಗಿ ರೋಸ್ ಬಿಡುತ್ತೆ, ರೆಡ್ ಕಲರು ಚೆನ್ನಾಗಿದೆ. ಆಲೆ ಒಂದು 10 ಹೂವು ಬಿಟ್ಟಿದೆ, ಇಷ್ಟು ಗಿಡಕ್ಕೇ ಒಂದು 10 ಹೂವು ಬಿಟ್ಟಿದೆ ಆಲೆನೆ. ಇದು ನೋಡಿ ಸೆಡೆ ಗಿಡ, ಇದು ಫಸ್ಟ್ ಇಟ್ಟಿದ್ದು, ಇದು ದೊಡ್ಡದಾಗಿದೆ ಸ್ವಲ್ಪ. ಇದು ದಾಸವಾಳದ್ದು. ಇದು ನೋಡಿ, ಇದೊಂಥರ ದಾಸವಾಳ, ಇದೊಂಥರ ದಾಸವಾಳ, ಎರಡು ಥರದ ದಾಸವಾಳ ಇಟ್ಟಿದ್ದೀವಿ. ಇದು ನೋಡಿ ಜೀರಿಗೆ ಮರ, ಇದು ಎಷ್ಟು ಚೆನ್ನಾಗಿದೆ ಅಂತೇಳಿ, ತುಂಬ ಚೆನ್ನಾಗಿ ಚಿಗುರಿದೆ. ನೆರಳಿಗೆ ಮನೆ ಹತ್ರ ನೆರಳಿದ್ರೆ ಚೆನ್ನಾಗೆ ಅಂತೇಳಿ ಇಲ್ಲಿಗೊಂದು ಇಟ್ಟಿದ್ದೀವಿ, ಗಾಡಿ ಏನಾದರೂ ನಿಲ್ಸೋಕ್ಕಾಗುತ್ತೆ ಅಂತ. ಇದು ನೋಡಿ ಬಿಕ್ಕಿಣಿನ ಗಿಡ, ಇದು ಸೇವಂತಿಗೆ. ಇದು ಅರಿಶಿನ ಕಲರ್ ಹೂವು ಬಿಡುತ್ತಲ್ಲ, ರೋಡ್ ಸೈಡಲ್ಲಿ ಇಟ್ಟಿರ್ತಾರಲ್ಲ ಆ ಥರ ಶೋ ಗಿಡ ಇದು. ಇದೊಂದು ಹೊಂಗೆ ಮರ, ಮನೆ ಹತ್ರ ನೆರಳಿದ್ರೆ ಚೆನ್ನಾಗಿರುತ್ತೆ, ಹೊಂಗೆ ಮರ ಇರಬೇಕು, ತುಂಬ ಚೆನ್ನಾಗಿ ಆಕ್ಸಿಜನ್ ಬಿಡುಗಡೆ ಆಗುತ್ತೆ ಅಂತೇಳಿ ಇದೊಂದು ಹೊಂಗೆ ಮರ ಒಂದು ಇಟ್ಟಿದ್ದೀವಿ. ಇದು ಸೆಡೆ ಗಿಡ ಈ ಕಡೆಗೂ ಇಟ್ಟಿದ್ದೀವಿ. ಇದು ವೈಟ್ ಹೂವು ಬರುತ್ತಲ್ಲ ಆ ಥರ ಇದು. ಎಲ್ಲ ಗಿಡಗಳೆಲ್ಲ ಚೆನ್ನಾಗಿ ದೊಡ್ಡದಾದರೆ ನೆರಳು ಚೆನ್ನಾಗಿರುತ್ತೆ.
ನೋಡಿ, ಇದೊಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀವಿ ಇಲ್ಲಿ. ಇಲ್ಲೊಂದು ಮಾವಿನ ಗಿಡ, ನುಗ್ಗೆ ಮರ, ಇಲ್ಲೊಂದು ಇದು ಹಸಿಮೆಣ್ಸಿನ್ಕಾಯಿ, ಇದು ಬಿಕ್ಕೆಣ್ಣಿನ ಮರ, ಬಿಕ್ಕೆಣ್ಣಿನ ಗಿಡ ಇಟ್ಟಿದ್ದೀವಿ. ಇದನ್ನು ಹಿರಿಯೂರ್ಗೋದ ತಗೊಂಬಂದಿದ್ವಲ್ಲ ಅದು. ನೋಡಿ, ಮಳೆ ಬಂದಿರೋದಕ್ಕೆ ಯಾವ ರೀತಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ತುಂಬ ಚೆನ್ನಾಗಿ ಆಗಿದೆ ರಾಗಿ ಹೊಲ ಎಲ್ಲನ. ಇವಾಗ ಸ್ವಲ್ಪ ಬಿಸಿಲು ಕಾದರೆ ಕೊಯ್ಕೋಬೋದು. ಆಲೆ ಆಗಿದೆ ತೆನೆ ಎಲ್ಲನ. ಒಂದು ವಾರ ಇಟ್ಕೊಂಡಿತ್ತು ಮಳೆ, ಇವಾಗ ನೀರೆಲ್ಲ ನಿಂತೈತೆ. ಇವಾಗ ಕೊಯ್ಬೇಕು. ಇವಾಗ ಸ್ವಲ್ಪ ಬಿಸಿಲು ಕಾಯ್ದುಬಿಟ್ಟು ಎಲ್ಲ ಚೆನ್ನಾಗಿದಾದರೆ ಕೊಯ್ಕೋಬೋದು. ನೋಡಿ, ಎಲ್ಲ ತೆನೆ ಎಲ್ಲ ಆಗಿದೆ. ಮಳೆ ಬಂದ್ರೇ ಚಂದ ಯಾವ ಗಿಡಗಳಿಗಾಗಲಿ ಎಲ್ಲನ. ನಮ್ಮ ಮನೆ ಸುತ್ತಮುತ್ತ ಈ ರೀತಿ ಹಚ್ಚ ಹಸಿರಿನಿಂದ ಕೂಡಿದೆ, ಒಂಥರ ವಾತಾವರಣ ಚೆನ್ನಾಗಿದೆ. ನಿಮಗೆಲ್ಲ ಈ ರೀತಿ ವಾತಾವರಣ ಇಷ್ಟ ಆಗಿದರೆ ಕಮೆಂಟ್ ಮಾಡಿ. ಮನೆ ಹತ್ರ ಗಿಡಗಳಿದ್ರೇ ಒಂಥರ ಚಂದ. ಹೇಗಿದ್ದಾವೆ, ಇನ್ನು ಯಾವ್ಯಾವ ಗಿಡಗಳೆಲ್ಲ ಇಡ್ಬೋದು ಅಂತೇಳಿ ಕಮೆಂಟ್ ಮಾಡಿ. ರಾಗಿ ಒಣಗಾಕಿದ್ವಿ, ರಾಗಿ ಹಾಕ್ಸ್ಕೊಬರ್ಬೇಕು. ನಂದು ಎಲ್ಲಿಗೆ ಹೋಗ್ತೀಯ? ಬುವ್ವಾ ಬುವ್ವಾ. ಫ್ರೆಂಡ್ಸ್, ಫ್ರೆಂಡ್ಸ್, ನಂದು ನಂದು ಆನು ಹೆಂಗಮ್ಮದು? ಆನು ಆನು ಹಂಗಪ್ಪ ಅಂಬದ? ಹೆಂಗಂಬದ್ ನೀನು? ಅಪ್ಪ ಮಾಡ್ಬಾರ್ದು. ಏಯ್, ಏನು ಏನು ಅಲ್ಲಿ ಮುತ್ಕೊಡಪ್ಪ. ಚಿನ್ನಿ ಚಿನ್ನಿ, ಅಲ್ಲ, ನೀನು ನಂದು ಒಂದೆರಡು ಏನಂತೀಯ? ಆನು ಅಲ್ಲಿ ನೋಡು, ಆಯ್ ಮಾಡು, ಆಯ್ ಮಾಡು ಮತ್ತೆ. ಬಾಯ್ ಮುತ್ಕೊಡಪ್ಪ. ಫ್ಲೈಯಿಂಗ್ ಕಿಸ್ ಕೊಡು ಮಾಮಗೊಂದ. ಆಕಾಶ್ ಮಾಮ, ಆಕಾಶ್ ಮಾಮನ್ ನೋಡಕ್ ಹೋಗ್ತೀಯಾ? ಆಕಾಶ್ ಮಾಮನ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳ ನಂತರ ಲಾಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ವಿಡಿಯೋಸ್ ಎಡಿಟಿಂಗು ಮತ್ತು ಬೇರೆ ಬೇರೆ ಕೆಲಸ, ಮನೆ ಕೆಲಸ ಇದೆಲ್ಲ ಇರುತ್ತೆ. ಅದಾಗಿ ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ಹಾಗೆ ಆವಾಗೊಂದು ಇವಾಗೊಂದು ತಿಂಗಳಿಗೊಂದು ಎರಡು ಈ ರೀತಿ ಹಾಕೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ತುಂಬಾ ಟ್ರೈ ಮಾಡ್ತೀನಿ ಡೈಲಿ ಒಂದೊಂದು ಹಾಕಬೇಕು ಅಂತ, ಆದರೆ ಸಾಧ್ಯ ಆಗ್ತಿಲ್ಲ. ಬೇರೆ ವಿಡಿಯೋಸ್ ಎಲ್ಲ ಎಡಿಟಿಂಗ್ ಇರ್ತಾಯಿತ್ತಲ್ಲ, ಎಡಿಟಿಂಗ್ ಎಲ್ಲ ಇರೋದ್ರಿಂದನ ಆಗ್ತಿಲ್ಲ, ತುಂಬ ರಿಸ್ಕ್ ಆಗುತ್ತೆ. ಅದಕ್ಕಾಗಿ ವಿಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ದಯವಿಟ್ಟು ಕ್ಷಮಿಸಿ. ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ, ಸಿಸ್ಟರ್ ವಿಡಿಯೋಸ್ ಹಾಕಿ ಯಾಕೆ ಆಗ್ತಾಯಿಲ್ಲ, ಲಾಗ್ ಮಾಡಿ ಅಂತೇಳಿ ಇನ್ಸ್ಟಾಗ್ರಾಮಲ್ಲಿ ಹಾಗೆ ಯೂಟ್ಯೂಬಲ್ಲಿ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ, ಆದರೆ ಮಾಡೋಕ್ಕಾಗ್ತಾಯಿಲ್ಲ. ನೆಕ್ಸ್ಟು ನಾನು ಹಾಗೆ ನನ್ನ ಮಗಳು ಸ್ವಲ್ಪ ದೊಡ್ಡವಳಾದರೆ ಅವಳು ಅಂಗನವಾಡಿಗೆ ಹೋಗ್ತಾಳೆ, ಒಂದು 3 ವರ್ಷದವಳಾದರೆ ಆಮೇಲೇನೂ ರಿಸ್ಕ್ ಇರೋದಿಲ್ಲ. ಆಮೇಲೆ 4 ಗಂಟೆಗೆ ಬಿಡ್ತಾಳಲ್ಲ ಅಂಗನವಾಡಿಗೆ ಹೋಗಿ 10 ಗಂಟೆಗೆ ಬಿಟ್ಟು ಬಂದರೆ ಸಾಯಂಕಾಲ ಗಂಟೆ ಏನು ಅಂತ ಕೆಲಸಗಳು ಇರಲ್ಲ. ಇವಳು ಬೇರೆ ಇರ್ತಾಳಲ್ಲ, ಅದಕ್ಕಾಗಿನ ವಿಡಿಯೋ ಬೇರೆ ಎಡಿಟಿಂಗ್ ಇರೋದ್ರಿಂದ ಆಗ್ತಿಲ್ಲ. ಆಮೇಲೆ ತುಂಬ ಜನ ಕೇಳ್ತಿದ್ರಿ ಮತ್ತೆ ಯೂಟ್ಯೂಬ್ ಪೇಮೆಂಟ್ ಬಂತಾ ಅಂತೇಳಿ. ಬಂತು. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಮೊನ್ನೆ ಶುಕ್ರವಾರ ದಿನವೇ ನನಗೆ ಯೂಟ್ಯೂಬ್ ಪೇಮೆಂಟ್ ಬಂತು. ಮತ್ತೊಂದು ಸಾರಿ ಲಾಗ್ ಮಾಡೋ ಅಂತ ಯೂಟ್ಯೂಬ್ ಪೇಮೆಂಟ್ ತಗೊಂಡೆ. ನನಗೆ ತುಂಬಾ ಖುಷಿ ಆಯಿತು. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ಇವಾಗ ಮನೆಯಲ್ಲೇ ಕೂತ್ಕೊಂಡು ಈ ರೀತಿ ಸಂಸಾರ ನೋಡಿಕೊಂಡು, ಇವಾಗ ಮನೆ ಮಕ್ಕಳು ಎಲ್ಲ ಇರುತ್ತಲ್ಲ, ಫ್ಯಾಮಿಲಿ ಅಂದರೆ ನಿಮಗೂ ಗೊತ್ತೇ ಇರುತ್ತೆ. ಫ್ಯಾಮಿಲಿ ಅಂದರೆ ಮೊನ್ನೆ 25,000 ನಾನು ಒಂದು ಏನಾದರೂ ಒಂದು ವಸ್ತು ತಗೊಳ್ಳೋ ಅಂಥದ್ದು ಒಂದು 25,000 ನನಗೆ ಬಂತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಹೈಯೆಸ್ಟ್ ಪೇಮೆಂಟ್ ಬಂತು ನನಗೆ, ಹೈಯೆಸ್ಟ್ ಅಂತ ಹೇಳ್ಬೋದು. ನನ್ನ ಜೀವನದಲ್ಲಿ ಈ ರೀತಿ ನಾನು ದುಡಿತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ರೀತಿ ನಾನು ದುಡಿತೀನಿ ಅಂತ ಹೇಳಿ. ಇವಾಗ ನನಗೆ ಅಷ್ಟು ಬಂದಿದ್ದಕ್ಕೆ ಹೈಯೆಸ್ಟ್ ಪೇಮೆಂಟ್ ಅಂತ 25,000 ಅಂದರೆ ನನಗೆ ಅದೇ ಒಂಥರ ಲಕ್ಷ ಲಕ್ಷ ದುಡ್ಡಿದ್ದಂಗೆ. 25,000 ದುಡ್ಡು ಅಂತಂದರೆ ಅದು ಒಂಥರ ನನಗೇನೋ ಒಂದು ದೊಡ್ಡ ಅಂತ, ನನಗೆ ದೊಡ್ಡ ಅಮೌಂಟ್ ಅನ್ನಂಗೆ. ನಾನು ದುಡಿತಿದ್ದೀನಿ ಮನೇಲಿ, ಈಗ ನನ್ನ ಮಕ್ಕಳು ಫ್ಯಾಮಿಲಿ, ಮಗಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಕೊಂಡು ಮನೇಲೆಲ್ಲ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಈ ರೀತಿ 25,000 20-25,000 ತಿಂಗ್ಳಿಗೆ ನಾನು ಅಮೌಂಟು ತಗೊಳ್ತಾ ಇದ್ದೀನಿ ಅಂತಂದರೆ ಅದಕ್ಕೆ ನನಗೆ ಅದು ಅಮೌಂಟ್ ದೊಡ್ಡದು ಅಂತಲ್ಲ, 20-25,000 ಅಂತ ಅನ್ಬೋದು ಕೆಲವರು. ಆದರೆ ಅದು ನಮ್ಮ ಶ್ರಮ, ನಾವು ಹಾಕಿರೋ ಅಂಥ ಪರಿಶ್ರಮ, ಅದು ನಮಗೆ ಬಂದಿರೋ ಅಂಥ ಪ್ರತಿಫಲ ಅಂತ ಹೇಳ್ಬೋದು. ನಾವು ಕಷ್ಟಪಟ್ಟಿದ್ದಕ್ಕೆ ದೇವರು ನಮಗೆ ಕೊಟ್ಟಿರೋ ಅಂತಹ ಪ್ರತಿಫಲ. ಯಾವುದೇ ಆಗಲಿ ಕಷ್ಟಪಟ್ಟರೆ ಮಾತ್ರ ಸುಖ. ಅದು ನಾವು ಹಾಕಿರೋ ಅಂತಹ ಶ್ರಮದಿಂದ ಬಂದಿರೋ ಅಂತಹ ಪ್ರತಿಫಲ ಅಂತ ಹೇಳ್ಬೋದು. ಅಷ್ಟು ಅಮೌಂಟು ನಾನು ತಗೊಂಡೆ, ತುಂಬ ಖುಷಿ ಆಯಿತು. ಇನ್ಮೇಲೆ ತಿಂಗಳ ತಿಂಗಳ ಇನ್ಮೇಲೆ ಯೂಟ್ಯೂಬ್ ಪೇಮೆಂಟ ನಾನು ಅತಿ ಹೆಚ್ಚು ವೀಡಿಯೋಸ್ ಮಾಡಿ ತಗೋಬೇಕು ಅಂತ ತುಂಬ ಆಸೆಗಿದ್ದೀನಿ. ತಿಂಗಳಿಗೆ 2-3 ಈ ರೀತಿ ವೀಡಿಯೋಸ್ ನನಗೆ, ಯಾಕಂದರೆ ಸಬ್ಸ್ಕ್ರೈಬರ್ ಚೆನ್ನಾಗೇ ಹೆಲ್ಪ್ ಮಾಡ್ತಾರೆ. ನನಗೆ ತುಂಬ ಜನ ಸಬ್ಸ್ಕ್ರೈಬರು, ಎಲ್ಲೋ ಬೇರೆ ಕಡೆ ಇರೋಂಥ ಸಬ್ಸ್ಕ್ರೈಬರು ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಮಾಡಿ ಸಿಸ್ಟರ್ ಮಾಡಿ, ನೀವು ಮಾಡ್ತೀರಾ, ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ ನನಗೆ. ನಾವು ಅಲ್ಲೇ ಅವ್ರ ಅಡ್ರೆಸ್ ಎಲ್ಲ ಬನ್ನಿ ನಮ್ಮ ಮನೆಗೆ ಒಂದು ಸತಿ ಅಂತ ಹೇಳಿ ಕಮೆಂಟ್ ಮಾಡ್ತಿರ್ತೀರ. ಖಂಡಿತ ಬರೋದಕ್ಕೆ ಟ್ರೈ ಮಾಡ್ತೀನಿ. ಮೊನ್ನೆ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗಳೂ ಇವಾಗ ತುಂಬ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾಳೆ. ಅಂದರೆ ತೊತ್ತೊದ್ಲು ಮಾತು, ಇನ್ನೂ ಮಾತಾಡೋಕೆ ಅಷ್ಟು ಸ್ವಚ್ಛವಾಗಿ ಮಾತಾಡಲ್ಲ, ಒಂದೊಂದು ಪದನ ಅರ್ಧ ಅರ್ಧ ಮಾತಾಡ್ತಾಳೆ. ತುಂಬ ಖುಷಿ ಆಗುತ್ತೆ ಮಕ್ಕಳು ತೊತ್ತೊದ್ಲು ಮಾತಾಡಬೇಕಾದ್ರೆ ಕೇಳೋಂಥ ಮಾತುಗಳಿದೆಯಲ್ಲ, ತುಂಬ ಖುಷಿ. ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ನನ್ನ ಮಗಳ ಮುಖ ನೋಡಿದಾಗ ಎಷ್ಟೇ ಸುಸ್ತಾಗಿದ್ರು ಅವಳ ಮುಖ ನೋಡಿದ ತಕ್ಷಣ ಅದೆಲ್ಲ ಹೊರಟೋಗ್ಬಿಡುತ್ತೆ. ತುಂಬ ಖುಷಿ ಆಗುತ್ತೆ, ಸಮಾಧಾನ ಆಗುತ್ತೆ. ನನಗಿಬ್ಬರು ಮಕ್ಕಳು ಅವ್ರ ಮುಖ ನೋಡಿದಷ್ಟೇ ಏನೇ ಕೆಲಸ ಇದ್ದರೂ, ನಾವು ಎಷ್ಟೇ ಕೆಲಸ ಮಾಡಿ ಬಂದರೂ ಅವ್ರ ಮುಖ ನೋಡಿದ ತಕ್ಷಣ ತುಂಬ ಖುಷಿ ಆಗುತ್ತೆ. ಇವತ್ತು ಸ್ವಲ್ಪ ಕೆಲಸದ ಇದಕ್ಕೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಏನು ತಗೊಳ್ತಾ ಇದ್ದೀವಿ ಏನು ಅಂತೇಳಿ ನೆಕ್ಸ್ಟ್ ಲಾಗಲ್ಲಿ ಹಾಕ್ತೀನಿ ನಾನು. ಸ್ವಲ್ಪ ಇವಾಗ ನಾನು ನಮ್ಮ ಮನೆಯವರು ಹಿರಿಯೂರಿಗೆ ಹೊರಟಿದ್ದೀವಿ. ಹಿರಿಯೂರಿಗೆ ಹೋಗಿ ಎಲ್ಲ ಸ್ವಲ್ಪ ಒಡವೆ ಅಂಗಡೀಲಿ ಕೆಲಸ ಇದೆ, ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ಕೊಳ್ತೀನಿ ಮುಂದಿನ ವಿಡಿಯೋದಲ್ಲಿ, ನೋಡ್ತಾ ಇರಿ. ಹಾಗೆ ಸಪೋರ್ಟ್ ಮಾಡಿ ಅಂತೇಳಿ ತುಂಬ ಜನ ಕೇಳ್ತಿರ್ತೀರ. ಮಾಡಿ, ಡೈಲಿ ನೀವು ವಿಡಿಯೋಸ್ ಮಾಡಿ. ನಿಮ್ಮ ಮನೇಲಿ ಏನು ಯಾವ ಥರ ಇದ್ದರೂ ಪರವಾಗಿಲ್ಲ, ಅದೇ ಥರ ವಿಡಿಯೋಸ್ ಮಾಡಿ. ಈಗ ನಿಮ್ಮ ಮನೇಲಿ ಏನು ಅಡುಗೆ ಮಾಡ್ತೀರಾ, ಏನು ತಿಂಡಿ ಮಾಡ್ತೀರಾ, ಅದನ್ನೇ ಎಲ್ಲನ ನೀವು ನಿಮ್ಮ ಮನೇಲಿ ಏನು ನಡೆಯುತ್ತೋ, ನಿಮ್ಮ ಡೈಲಿ ರೋಟೀನ್ ಏನಿರುತ್ತೋ ಅದನ್ನೇ ವಿಡಿಯೋಸ್ ಮಾಡಿ ಹಾಕಿ, ಡೈಲಿ ವಿಡಿಯೋಸ್ ಹಾಕಿ, ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡಿ ನೀವು ದುಡ್ಡು ತಗೋಬೋದು. ನಾನು ಸಪೋರ್ಟ್ ಮಾಡೋಕ್ಕೆ ನಾನು ಏನು ಅಂತ ನಾನು ಎಲ್ಪ್ ಮಾಡೋಕ್ಕಾಗಲ್ಲ, ಅದು ನನ್ನ ಕೈಯಲ್ಲಿಲ್ಲ, ಅದೆಲ್ಲ ಈ ಯೂಟ್ಯೂಬರ್ ಕೈಯಲ್ಲಿದೆ. ಯೂಟ್ಯೂಬರ್ ವೀಡಿಯೋಸ್ ರೆಕಮೆಂಡ್ ಮಾಡಿದ್ರೆ ನಿಮ್ಮ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ರೆಕಮೆಂಡ್ ಆಗ್ತವೆ. ನೀವು ಹೆಂಗೆ ಒಂದೇ ತಿಂಗಳಿಗೆ ಮಾನಿಟೈಸೇಷನ್ ಆನ್ ಮಾಡ್ಕೊಂಡ್ರಿ, ಒಂದೇ ತಿಂಗಳಿಗೆ ನೀವು ಯೂಟ್ಯೂಬಲ್ಲಿ ಈ ರೀತಿ ಸಕ್ಸಸ್ ಅನ್ನೋದು ಹೇಗೆ ಕಂಡ್ರಿ ಅಂತ ಹೇಳಿ ಕೇಳ್ತಿರ್ತೀರ. ಅದು ನಾನು ಆವಾಗ ಡೈಲಿ ವಿಡಿಯೋಸ್ ಹಾಕಿ ಹಾಕಿ ಈ ರೀತಿ ನಾನು ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆನ್ ಮಾಡಿಕೊಂಡೆ. ಅದು ಆನ್ ಮಾಡ್ಕೊಂಡಾಗ ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾ ಇವಾಗ ಇವತ್ತಿನ ವಿಡಿಯೋ ಸ್ವಲ್ಪ ಸಿಂಪಲಾಗಿ ಈ ರೀತಿ ಮುಗಿಸ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ಮಾಡ್ಕೊಳ್ತೀರಾ, ನಮ್ಮ ಸಬ್ಸ್ಕ್ರೈಬರೆಲ್ಲ ಏನಿದ್ದಾರೆ ಮಾಡ್ಕೊಳ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂತ ನನಗೆ ಇದೆ ಮನಸ್ಸಲ್ಲಿ. ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಅವರು ನನಗೆ ಸಪೋರ್ಟ್ ಮಾಡಲಿ. ಹಾಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನೆಲ್ಲ ಎಲ್ಲೆಲ್ಲಿಗೆ ಹೋಗಿದ್ವಿ, ಏನೇನು ತೊಗೊಂಡ್ವಿ, ಆ ಒಡವೆ ಅಂಗಡಿಗೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲನ ಶೇರ್ ಮಾಡ್ಕೊಳ್ತೀನಿ. ನೋಡ್ತಾ ಇರಿ, ಮಿಸ್ ಮಾಡಿದೆ. Okay, thank you.